ಸರ್, ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ನಲ್ಲಿ ಗೆದ್ದಂತಹ ಅಭ್ಯರ್ಥಿಗಳು ತಮಗೆ ಈ ದಿನ ಸನ್ಮಾನ ಮಾಡುವ ಸನ್ಮಾನ ಮಾಡಿದ್ದಾರೆ.
ಎಸ್
ಅವರಿಗೆ ಏನು ಸಂದೇಶ ಕೊಡ್ತೀರಿ ಸರ್?
ಹಾಂ ಹಾಂ ಹಾಂ
ಮುಂದಿನ ಜೆಡ್ ಪಿ ಮತ್ತು ಟಿ ಪಿ ಎಸ್ ಚುನಾವಣೆಗಳಲ್ಲಿ ಅವರು ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ಬಯಸ್ತೀರಿ
ಇವತ್ತು ನಮ್ಮ ಯೂತ್ ಕಾಂಗ್ರೆಸ್ ಅವರು, ನಮ್ಮೆಲ್ಲ ಹುಡುಗರು, ನಮ್ಮ ರಕ್ಷಿತ್ ರೆಡ್ಡಿ ಅವರು, ನಾಗೇಶ್ ರೆಡ್ಡಿ ಅವರು, ಮತ್ತು ಅಚ್ಚು ಅವರು, ಮತ್ತು ಎಲ್ಲ ಅವ್ರ ಟೀಮು, ಶಾಹಿದ್ ಅವರು, ಎಲ್ಲ ಅವ್ರ ಟೀಮ್ ಬಂದು, ನಮ್ಮ ಆರಿಫ್ ಅವರು, ಎಲ್ಲ ಅವ್ರ ಟೀಮ್ ಬಂದು ಅವ್ರಿಗೆ ಸನ್ಮಾನ ಮಾಡಿದ್ದೀನಿ. ಎಲ್ಲ ಪಕ್ಷ ಸಂಘಟನೆ ಕಡೆ ಕಾನ್ಸಂಟ್ರೇಟ್ ಮಾಡಿ ಯೂತ್ ಕಾಂಗ್ರೆಸ್ ಹುಡುಗರನ್ನ ಮೈನ್ ಸ್ಟ್ರೀಮ್ ಪಾಲಿಟಿಕ್ಸ್ಗೆ ಮತ್ತು ಎಲ್ಲ ಕಮಿಟಿಗಳಲ್ಲಿ ಎಲೆಕ್ಷನಲ್ಲಿ ಅವ್ರನ್ನ ಹೆಂಗೆ ಅಕಾಮಿಡೇಟ್ ಮಾಡಬೇಕು. ಇನ್ನೊಂದು ಮೂವತ್ತು ನಲ್ವತ್ತು ವರ್ಷ ಪಕ್ಷ ಮುನ್ನಡೆಸೋ ಜವಾಬ್ದಾರಿ ಅವ್ರ ಕೈಯಲ್ಲಿದೆ. ಅದಕ್ಕೆ ಅವ್ರನ್ನ ಸಂಘಟನೆ ಮಾಡೋ ಪ್ರಯತ್ನ ಪಡ್ತೀನಿ. ಮತ್ತು ಇವತ್ತು ಮಂಚನಬೆಲೆ ಮಧು ಅಣ್ಣ ಮತ್ತು ಭಾಳಷ್ಟು ಜನ ಹಿರಿಯರು ನಮ್ಮ ಜೊತೆ ಬಂದರು, ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ಸರ್? ಈಗ ಯುವಕರನ್ನ ರಾಜಕೀಯಕ್ಕೆ ಸೆಳೆಯೋದಕ್ಕೆ ಯಾವ ರೀತಿ ಕಾರ್ಯತಂತ್ರಗಳನ್ನ ರೂಪಿಸಬೇಕು ಯುವಕರು?
ನನ್ನ ಪ್ರತಿ ಇದೊಂದು ನೀವು ನೋಡ್ತಾ ಇದ್ದೀರಾ, ಈಗ ಬೋರ್ಡ್ ನಾಮಿನೇಷನ್ ಮಾಡಿಸ್ತಿದ್ದೀನಿ, ನಗರಸಭೆ ಐದು ನಾಮಿನಿ ಮಾಡ್ತಿದ್ದೀನಿ, ಟೌನ್ ಪ್ಲಾನಿಂಗ್ ಮೆಂಬರ್ಸ್ ಮಾಡ್ತಿದ್ದೀನಿ, ಎಲ್ರಿಗೂ ಯುವಕರಿಗೆ ಆದ್ಯತೆ ಕೊಡ್ತಾ ಬರ್ತಿದ್ದೀನಿ ಸರ್.
ಸ್ವಲ್ಪ ಸೈಡ್ లైట్ లేదా అంతేనా ఉండేది లైట్?
ನನ್ನ ರೈತರಿಗೆ ನನ್ನ ಕ್ಷೇತ್ರದವ್ರಿಗೆ ಏನು ಅನುಕೂಲ, ಒಂದು ಏನೋ ಗೌರ್ಮೆಂಟ್ ರೇಟ್ ಕೊಟ್ಟು ತಗೊಂಡ್ಬಿಡ್ತಾರೆ, ಆದ್ರೆ ಅವ್ರ ಕೆಲಸ ಹೋಗಿ ಯಾವನಿಗೋ ಕೊಡ್ತಾರೆ ಮಾಡ್ತಾರೆ. ಅದಕ್ಕೆ ನಾವು ಆ ಕಡೆ ಜಂಗಮಕೋಟೆ ಕಡೆ ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತೀವಿ. ಅಣ್ಣ ಇಲ್ಲಿ ಐದು ಸಾವಿರ
ಒಂದು ಮೂರು ಲಕ್ಷ ಹಾಕ್ಸ್ಕೊಂಡು ಅಲ್ಲೇ ಮಾಡಿದ್ವಿ.
ಅದೇ ಗುಂಡ್ಲೂರ್ಗೆ ಎಷ್ಟು ಕೊಡ್ತಾನ?
ಟ್ವೆಂಟಿ ಲ್ಯಾಕ್ಸ್ ಅದು ವೆರಿ ಇಂಪಾರ್ಟೆಂಟ್ ಅಣ್ಣ ಅದು.
ಹೌದಾ? ಈಗ ಈಗ ಎರಡೆರಡು ಸಾವಿರ ನಾವು ಗುರುವಾರ ನಲವತ್ತಾರು ಸಾವಿರ ಕುಟುಂಬಗಳಿಗೆ ಹೋಗ್ತಾ ಇದೆ. ನೀವು ನಲವತ್ತಾರು ಸಾವಿರ ಹೆಣ್ಮಕ್ಳಿಗೆ ನಾವು ಎರಡೆರಡು ಸಾವಿರ ಕೊಡ್ತಾ ಇದ್ದೀವಿ.
ఇది మెసేజ్ ಮಾಡ್ತೀನಿ.
ಅಷ್ಟು ಕುಟುಂಬಗಳು ನಮ್ಮ ಜೊತೆ ನಿಂತೇ ನಿಲ್ತವೆ, ಅದು ಯಾವುದೇ ಚುನಾವಣೆ ಆದ್ರೂ, ಪಂಚಾಯತಿ ಆದ್ರೂ ಇದಾದ್ರು.
ಹ್ಞೂ.